ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇದೊಂದು ಅತ್ಯಂತ ನೋವಿನ ಸಂಗತಿ ಅಂತ ಹೇಳ್ಬೋದು. ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ, ಈಗಾಗಲೇ ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ ತುಳಿತಕ್ಕೆ ಈಗಾಗಲೇ ಹದಿನೆಂಟಕ್ಕೂ ಹೆಚ್ಚು ಜನರ ಜೀವ ಕಳೆದುಕೊಂಡಿರೋದು, ಉಸಿರನ್ನ ಚೆಲ್ಲಿರೋದು, ಈ ತರದ ಘಟನೆಗಳು ಪದೇ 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 ಮರುಕಳಿಸ್ತಾ ಇರೋದು. ಸ್ನೇಹಿತರೆ, ನಾನು ಯಾಕೋ ಏನೋ ಈ ಪ್ರಯಾಗ್ರಾಜ್ಗೆ ಅಂಟ್ಕೊಂಡಿರ್ತಕ್ಕಂಥ ಕಳಂಕ ಯಾಕೋ ಹೋಗ್ತಾನೆ ಇಲ್ಲ. ಜನರು ಕೂಡ ಈ ಭಕ್ತಿಯ ಈ ಸಂಗಮದಲ್ಲಿ ಮಿಂದೇಳಬೇಕು ಅಂತ, ಪುಣ್ಯ ಸ್ನಾನವನ್ನ ಮಾಡಬೇಕು ಅಂತ ಇಡೀ ಭಾರತದಾದ್ಯಂತ ದಶ ದಿಕ್ಕುಗಳಿಂದಲೂ ಕೂಡ ಪ್ರಯಾಗ್ರಾಜ್ಗೆ ಹೋಗ್ತಾನೆ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅತಿಯಾದಂಥ ಪ್ರಯಾಣಿಕರ ಸಂಖ್ಯೆ ಟ್ರಾವೆಲ್ ಆಗ್ತಾ ಇರೋದು, ಇನ್ನೊಂದ್ ಕಡೆ ರೈಲ್ವೆ ಆಡಳಿತ ವೈಫಲ್ಯ ಅಂತ ಹೇಳ್ಬೋದು. ಅಲ್ಲಿನ ಸಿಬ್ಬಂದಿಗಳ ಪ್ಯೂರ್ಲಿ ಅವ್ರದ್ದು ಒಂದು ವೈಫಲ್ಯ ಎದ್ದು ಕಾಣ್ತಾ ಇರೋದು. ಈಗಾಗಲೇ ರೈಲ್ವೆ ಮಿನಿಸ್ಟರ್ ಆಗಿರ್ತಕ್ಕಂಥ ashwinivaishnav ಅವರು ಮಾತನಾಡ್ಬೇಕಾದ್ರೆ ಎಷ್ಟು ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಡ್ತಾರೆ ಅಂದ್ರೆ, ಈ ತರದ ಒಂದು ದುರಂತ ಸಂಭವಿಸಿದೆ, ಕಾಲ್ತುಳಿತಕ್ಕೆ ಹದಿನೆಂಟಕ್ಕೂ ಹೆಚ್ಚು ಜನ ಈಗಾಗಲೇ ಮೃತಪಟ್ಟಿದ್ದಾರೆ, ಇನ್ನೂ ಅದರ ಸಂಖ್ಯೆಯಲ್ಲಿ ಹೆಚ್ಚಳ ಆಗೋದು ಇದೆ. ಆದ್ರೂ ಕೂಡ ಇದರ ಬಗ್ಗೆ ಸುಳ್ಳು ಸುದ್ದಿಯನ್ನ ಹಬ್ಬಿಸಬೇಡಿ ಅನ್ನೋ ಮಾತುಗಳನ್ನ ಆಡ್ತಾರೆ ಅಂದ್ರೆ ಎಂತಹ ಬೇಜವಾಬ್ದಾರಿತನದ ಹೇಳಿಕೆ, ಜನರ ಪ್ರಾಣಕ್ಕೆ ಸ್ವಲ್ಪ ಕಿಂಚಿತ್ತೂ ಕೂಡ ಬೆಲೆನೇ ಇಲ್ವನಪ್ಪ ಅಂತ ಅನ್ಸ್ಬಿಡುತ್ತೆ. ಸ್ನೇಹಿತರೆ, ಈ ತರದ ಪದೇ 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 ಸರಣಿ ದುರಂತಗಳನ್ನ ಕೇಳ್ತಾ ಇದ್ದೀವಿ. ಜನರು ಯಾಕೋ ತಿದ್ಕೊಳ್ತಾ ಇಲ್ಲ. ಅಲ್ಲಿ ಇಲ್ಲಿ ಊಹಾಪೋಹದ ಸುದ್ದಿಗಳನ್ನ ಕೇಳೋದು, ಸುಳ್ಳು ಸುದ್ದಿಗಳನ್ನ ಕೇಳೋದು, ಟ್ರೈನ್ಗಳು ಬರೋದೇ ಇಲ್ವಂತೆ, ನಾವು ಈ ಟ್ರೈನಿಗೆ ಹೋಗ್ಬೇಕಂತೆ ಅಂತ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗೋದಕ್ಕೆ ಅದು ಯಾಕೆ ಅರ್ಜೆಂಟ್ ಅವಸರ ಮಾಡ್ತಾ ಇದ್ದಾರೋ ನಮ್ಮ ಜನರಿಗೆ ಗೊತ್ತಾಗ್ತಾ ಇಲ್ಲ. ನಮಗೆ ನಿಂತ ನ- ಸ್ಥಳದಲ್ಲೇ ಕೂಡ ದೇವರನ್ನ ಅಥವಾ ನಿಮ್ಮ ಜಾಗಗಳಲ್ಲೇ ಅಥವಾ ಹೋಗ್ಲಿ ಕರ್ನಾಟಕದಲ್ಲೇ ಯಾವುದೋ ದಕ್ಷಿಣ ಕುಂಭಮೇಳ ಅಂತ ನಡೀತಾ ಅಲ್ಲೇ ಪುಣ್ಯ ಸ್ನಾನವನ್ನ ಮಾಡಿ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಪ್ರಯಾಣಿಕರ ಸಂಖ್ಯೆನಾದ್ರೂ ನೋಡ್ಕೊಂಡು ಹೋಗಿ ಅಂತ. ಆ ಥರದ ಒಂದು ಮತ್ತೊಂದು ದುರಂತ ಸಂಭವಿಸಿಬಿಟ್ಟಿದೆ. ಇದೇ ರೈಲ್ವೆ ನಿಲ್ದಾಣ, ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ನಿನ್ನೆ ತಡರಾತ್ರಿ ಒಂಬತ್ತು ಮೂವತ್ತಕ್ಕೆ ಆ ಥರದ ಒಂದು ಕಾಲ್ ತುಳಿತ ಸಂಭವಿಸಿರೋದು. ಸ್ನೇಹಿತರೆ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಈ ಘಟನೆ ನಡೆಯೋದಕ್ಕೆ ಕಾರಣ ಏನು, ಯಾಕೆ ಏನಾಯ್ತು ಅಲ್ಲಿ, ಯಾವ ಅನೌನ್ಸ್ಮೆಂಟ್ನಲ್ಲಿ ಮಿಸ್ ಆಯ್ತು, ಜನರು ಯಾಕೆ ತಪ್ಪು ಸಂದೇಶ ಹೋಯ್ತು, ಏಕಾಏಕಿಯಾಗಿ ಜನರು ಕಾಲ್ ತುಳಿತಕ್ಕೆ ಆ, ಮುಂದಾಗಿದ್ ಯಾಕೆ, ಏನಾಯ್ತು, ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳಿರೋ ಮಾಹಿತಿಗಳನ್ನ ಇಟ್ಕೊಂಡು ಒಂದಿಷ್ಟು ಮಾಹಿತಿಯನ್ನ ನಿಮ್ಗೆ ತಿಳಿಸೋ ಕೆಲಸವನ್ನ ಮಾಡ್ತೀನಿ. ಸ್ನೇಹಿತರೆ, ಈಗಾಗಲೇ ಗೊತ್ತಿದೆ, ಅನೇಕ ನಿದರ್ಶನಗಳನ್ನ ಕ- ಕಳೆದ ಒಂದು ಎರಡು ತಿಂಗಳಿಂದ ಇದೇ ತರದ ದುರಂತಗಳನ್ನ ಕೇಳಿದ್ದೀರಿ. ಪ್ರಯಾಗ್ರಾಜ್ನಲ್ಲೂ ಕೂಡ ಆ ಒಂದು ಮೌನಿ ಸ್ನಾನವನ್ನು ಮಾಡ್ಲಿಕ್ಕೂ ಕೂಡ ಹೋಗಿ ಅದೇ ರೀತಿಯಾದಂಥ ಕಾಲ್ ತುಳಿತಕ್ಕೂ ಕೂಡ ಜನರ ಪ್ರಾಣಹಾನಿಯಾಗಿದ್ದು ಕೂಡ ನಿಮಗೆ ಗೊತ್ತೇ ಇದೆ. ನಿನ್ನೆ ರಾತ್ರಿ ಒಂಬತ್ತುವರೆ ಸುಮಾರಿಗೆ ಇದೇ ಪ್ರಯಾಗ್ರಾಜ್ ಎಕ್ಸ್ಪ್ರೆಸ್ ಅನ್ನೋ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ ಹದಿನಾಲ್ಕಕ್ಕೆ ಬರಬೇಕಿತ್ತು. ಜನರು ಯಾವ ಮಟ್ಟಿಗಿದ್ರು ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ ನಮ್ಮ ಭಾರತದ ಜನಸಂಖ್ಯೆ ಮನಸ್ಥಿತಿ ಹೇಗಿರುತ್ತೆ ಅಂತ. ಒಂದು ದೇವಸ್ಥಾನಕ್ಕೆ ಹೋಗಲೇಬೇಕು ಅನ್ನೋ ಉದ್ದೇಶ, ಅಲ್ಲಿ ಇರ್ತಕ್ಕಂಥ ಸೇರಿರ್ತಕ್ಕಂಥ ಅತಿ ಹೆಚ್ಚು ಜನಸಂಖ್ಯೆಯಲ್ಲೂ ಕೂಡ ಆ ಪ್ರಯಾಣಿಕರಲ್ಲೂ ಕೂಡ ಅನೇಕರು ಟಿಕೆಟ್ ಮಾಡಿಸಿದ್ದಾರೆ, ಇನ್ನು ಅನೇಕರು ಟಿಕೆಟೇ ಮಾಡಿಸಿಲ್ಲ. ರಿಸರ್ವೇಶನ್ ಆದವ್ರಿಗೂ ಕೂಡ ಅದೇ ಟ್ರೈನ್ನಲ್ಲಿ, ಪ್ರಯಾಗ್ರಾಜ್ ಎಕ್ಸ್ಪ್ರೆಸ್ ಟ್ರೈನ್ನಲ್ಲಿ ಅವ್ರಿಗೆ ಕೂರ್ಲಿಕ್ಕೂ ಕೂಡ ಜಾಗ ಇಲ್ಲ, ನಿಂತ್ಕೊಳ್ಳಿಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಜನಸಂದಣಿಯಲ್ಲಿ. ಈಗಾಗಲೇ ಕೇಳಿ ಬರ್ತಾರ ಆರೋಪ ಅಂದ್ರೆ ಒಂದು ಸಾವಿರದ ಐನೂರಕ್ಕೂ ಹೆಚ್ಚಿನ ಟಿಕೆಟ್ ಅನ್ನ ವಿತರಣೆ ಮಾಡಬಾರ್ದಿತ್ತು. ಗೊತ್ತಿದೆ ನಮ್ಮ ಜನ ಈ ಬಂದೇ ಬರ್ತಾರೆ, ಈ ರೀತಿಯಾಗಿ ನುಗ್ತಾರೆ, ಟಿಕೆಟ್ ತೆಗೆದುಕೊಳ್ಳದೆ ಇರೋರೇ ಬಹಳ ಜನ ಅಲ್ಲಿ ಬಂದು ಬಿಡ್ತಾರೆ ಅಂತ. ಇನ್ನೊಂದ್ ಕಡೆ ನಾನು ಅನೌನ್ಸ್ಮೆಂಟ್ನಲ್ಲಿ ಆದಂತೆ ಎಡವಟ್ಟು ಹೇಳ್ಬಿಡ್ತೀನಿ. ಒಂದು ಪ್ರಯಾಗ್ರಾಜ್ ಎಕ್ಸ್ಪ್ರೆಸ್ ಬಂದು ನಿಂತಿದೆ ಹದಿನಾಲ್ಕನೇ ಪ್ಲಾಟ್ಫಾರ್ಮ್ಗೆ, ಅದಕ್ಕೆ ಹತ್ತಬೇಕು ಜನ. ಅದಾದ ಪಕ್ಕದಲ್ಲಿ ಪಕ್ಕದ ಪ್ಲಾಟ್ಫಾರ್ಮ್ಗಳಲ್ಲಿ ಹನ್ನೆರಡು ಮತ್ತು ಹದಿಮೂರು ಒಂದು ಸ್ವತಂತ್ರ ಸೇನಾನಿ ಎಕ್ಸ್ಪ್ರೆಸ್ ಒಂದು ಟ್ರೈನ್ ಬರಬೇಕಿತ್ತು, ಅದ್ರ ಪಕ್ಕ ಭುವನೇಶ್ವರ ರಾಜಧಾನಿ ಎಕ್ಸ್ಪ್ರೆಸ್ ಕೂಡ ಟ್ರೈನ್ ಬರಬೇಕಿತ್ತು. ಅವೆರಡು ಟ್ರೈನ್ಗಳು ಬರೋದು ಲೇಟ್ ಆಗಿಬಿಟ್ಟಿದೆ. ಒಂದು ತಡವಾಗಿ ಬರುತ್ತೆ ಅನ್ನೋ ಒಂದು ಅನೌನ್ಸ್ಮೆಂಟ್ ಆಗಿದ್ರೆ ಜನ ಎಚ್ಕೊಳ್ ಎಚ್ಚೆತ್ಕೊಳ್ತಾ ಇದ್ರು ಏನೋ ಗೊತ್ತಿಲ್ಲ. ಈ ಹನ್ನೆರಡನೇ ಪ್ಲಾಟ್ಫಾರ್ಮು ಮತ್ತೆ ಹದಿಮೂರನೇ ಪ್ಲಾಟ್ಫಾರ್ಮಲ್ಲೂ ಕೂಡ ಜನರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿಂದ ಹದಿನಾಲ್ಕನೇ ಪ್ಲಾಟ್ಫಾರ್ಮ್ಗೆ ಟ್ರೈನ್ ಬಂದಿದೆ. ಅದಾದ ಮೇಲೆ ಇವರೆಲ್ಲರೂ ಕೂಡ ಈ ಅನೌನ್ಸ್, ಒಂದು ಟ್ರೈನ್ ತಡವಾಗ್ತಾ ಇದೆ ಅನ್ನೋದು ಜನರಿಗೂ ಕೂಡ ಗೊತ್ತಿದೆ. ಆ ಟ್ರೈನ್ ಆ ರೈಲ್ವೆ ಪ್ಲಾಟ್ಫಾರ್ಮ್ನಿಂದ ಹೊರಗೂ ಕೂಡ ಅನೇಕ ಪ್ರಯಾಣಿಕರು ಕೂಡ ಕಾದು ಕುಳಿತಿದ್ರು. ಏಕಾಏಕಿಯಾಗಿ ಒಂದು ಅನೌನ್ಸ್ಮೆಂಟ್ ಬಂದ್ಬಿಡಿ ಬಂದ್ಬಿಟ್ಟಿದೆ ಅಂತೆ. ಈಗಾಗಲೇ ಟ್ರೈನ್ ಇದೇ ಪ್ರಯಾಗ್ರಾಜ್ಗೆ ಹೋಗೋ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ ಹದಿನಾರನಲ್ಲಿ ಬಂದು ನಿಂತುಬಿಟ್ಟಿದೆ ಅಂತ ಮತ್ತೊಂದು ಅನೌನ್ಸ್ಮೆಂಟ್ ಕೊನೇ ಕ್ಷಣದಲ್ಲಿ ಮಾಡಿಬಿಟ್ಟಿದ್ದಾರೆ. ಈ ಜನರಿಗೆ ಯಾವಾಗ ಈ ರೀತಿಯಾದಂಥ ತಪ್ಪು ಸಂದೇಶಗಳು ಹೋಗ್ಬಿಡುತ್ತೋ ಅವರು ಕನ್ಫ್ಯೂಸ್ ಆಗ್ಬಿಡ್ತಾರೆ. ಇದೇ ರೀತಿಯಾದಂಥ ಪ್ರಕರಣ ನಾನು ತಿರುಪತಿಯಲ್ಲೂ ಕೂಡ ನೋಡಿದ್ವಿ. ಅವರಿಗೆ ಒಂದು ಈ ಕ್ಷಣಕ್ಕೆ ನಾವು ಹೋಗ್ಬೇಕು, ಇದು ತಪ್ಪಿಟ್ರೆ ಮತ್ತೆ ನಾವು ನಾಳೆ, ಅವೆಲ್ಲ ತುಂಬಾ ಪ್ರೀ ಪ್ಲ್ಯಾಂಡ್ ಆಗಿ ಜನ ಬಂದ್ಬಿಟ್ಟಿರ್ತಾರೆ. ಯಾವಾಗ ಈ ರೀತಿಯಾದಂಥ ತಪ್ಪು ಸಂದೇಶ ಬಂದ್ಬಿಡ್ತು, ಈ ಎರಡು ಟ್ರೈನ್ಗಳು ಸ್ವತಂತ್ರ ಸೇನಾನಿ ಭುವನೇಶ್ವರ ರಾಜಧಾನಿ ಬರೋದಿಲ್ಲ, ಇನ್ನು ಮುಂದೆ ನಾವು ಹದಿನಾಲ್ಕರ ಟ್ರೈನ್ ಹದಿನಾರನೇ ಪ್ಲಾಟ್ಫಾರ್ಮಿಗೆ ಹೋಗ್ತಾ ಇದೆ. ಈ ರೀತಿಯಾದಂಥ ತಪ್ಪು ಸಂದೇಶ ಉಂಟಾಗಿದ್ದಕ್ಕೆ ಆ ಎಕ್ಸ್ಲೇಟರ್ ಮತ್ತು ಆ ಎಲಿವೇಟರ್ ಇರುತ್ತಲ್ಲ, ಅಲ್ಲಿ ಏಕಾಏಕಿಯಾಗಿ ಜನ ನುಗ್ಗುಬಿಟ್ಟಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದೆ ನಿಮಗೆ, ಒಂದು ಅಲ್ಲಿ ಈ ಚೆಕಿಂಗ್ ಇನ್ಸ್ಪೆಕ್ಟರ್ಗಳು ಅಂತ ಹೇಳ್ತಾರಲ್ಲ ಈ ಟ್ರೈನ್ಗಳಲ್ಲಿ, ಹೆಚ್ಚು ಜನಸಂದಣಿ ಇರೋ ಕಡೆ ಬರೋದೇ ಇಲ್ಲ ಅನ್ನೋ ಜನರಿಗೆ ಗೊತ್ತೇ ಇರುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ಜನರು ಅಲ್ಲಿ ಸೇರ್ಲಿಕ್ಕೆ ಆ, ಬಂದ್ಬಿಡ್ತಾರೆ. ಅಂದ್ರೆ ನಾವು ಹೋಗ್ಬೋದು, ಇನ್ಮೇಲೆ ನಮಗೇನು ಸಮಸ್ಯೆ ಇಲ್ಲ ಅಂತ. ಒಂದು ಟಿಕೆಟ್ನಲ್ಲಿ ಏನಾದರೂ ಸ್ವಲ್ಪ ಇವರು ಲಿಮಿಟ್ಸ್ ಆಗಿ ಟಿಕೆಟ್ಗಳನ್ನ ವಿತರಣೆ ಮಾಡಿದ್ರೆ ಈ ಒಂದು ದುರಂತ ಸಂಭವಿಸ್ತಾನೆ ಇರ್ಲಿಲ್ವಂತೆ. ಯಾವಾಗ ಹದಿನಾರನೇ ಪ್ಲಾಟ್ಫಾರ್ಮ್ಗೆ ಟ್ರೈನ್ ಬರ್ತಾ ಇದೆ ಅಂತ ಅಂದಾಗ ಎಲ್ಲರೂ ಕೂಡ ಜನರು ಏಕಾಏಕಿಯಾಗಿ ಅಲ್ಲಿಗೆ ನುಗ್ಗಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ರು. ರೈಲ್ವೆ ಸ್ಟೇಷನ್ ಹೊರಗಿದ್ದಂಥ ಜನರು ಕೂಡ ಟ್ರೈನ್ ಬಂತು ಟ್ರೈನ್ ಬಂತು ಅಂತ ಅಲ್ಲಿಂದಲೂ ಕೂಡ ಏಕಾಏಕಿಯಾಗಿ ನುಗ್ಗಲಿಕ್ಕೆ ಶುರು ಮಾಡ್ಬಿಟ್ರು. ಎಲ್ಲರೂ ಒಟ್ಟಾಗಿ ಬಂದಿದ್ದೇ ತಡ, ಆ ಎಲಿವೇಟ್ರು ಎಸ್ಕಲೇಟರ್ ಇರ್ತಾರಲ್ಲ, ಅದ್ರ ಮೇಲಿದ್ದಂಥ ಜನ ಒಂದ್ ನಾಲ್ಕೈದು ಜನ ಕೆಳಗೆ ಬಿದ್ದುಬಿಟ್ಟಿದ್ದಾರೆ. ಒಂದ್ ನಾಲ್ಕೈದು ಜನ ಕೆಳಗೆ ಬಿದ್ರು ಅಂದ್ರೆ ಅಲ್ಲಿ ಸುತ್ತ ಫುಲ್ ರಶ್ ಇದ್ದೇ ಇರುತ್ತೆ. ಆಗ ಜನರು ಒಬ್ರಿಗೊಬ್ರು ಒಬ್ರಿಗೊಬ್ರು ಇಲ್ಲ ನಾನು ಹೋಗ್ಬೇಕು, ತಾ ಮುಂದು ನಾ ಮುಂದು ಅಂತ ಹೇಳಿ ಏಕಾಏಕಿಯಾಗಿ ಎಲ್ಲರೂ ಕೂಡ ನುಗ್ಲಿಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಅಲ್ಲಿಗೆ ಕಾಲ್ತುಳಿತ ನಡೆದಿರೋದು.
ವೀಕ್ಷಕರೇ, ನೀವು ಈ ಘಟನೆಯನ್ನ ಗಮನಿಸಬಹುದು. ಒಂದು ಒಂದೂವರೆ ಗಂಟೆಗಳ ಕಾಲ ನಡೆದಿರ್ತಕ್ಕಂಥ ಇದು ಘಟನೆ ಅದು. ಆ ಮಟ್ಟಿಗೆ ನಿರಂತರವಾಗಿ ಒಂದೂವರೆ ಗಂಟೆಗಳ ಕಾಲ ಆ ಕಡೆ ಜನ ಓಡೋದು, ಈ ಕಡೆ ಜನ ಓಡೋದು, ಈ ಥರದ ಆಗ್ಬಿಟ್ರೆ ಈ ಥರದ ಸಾವು ನೋವು ಸಂಭವಿಸುತ್ತೆ. ಒಂದು ಹದಿನಾಲ್ಕು ಜನ ಮಹಿಳೆಯರು, ಇನ್ನೆಲ್ಲ ಮಕ್ಕಳು. ನಾನು ಆರಂಭದಲ್ಲಿ ಹೇಳಿದೆ, ಅದಕ್ಕೆ ಯಾಕೆ ಮಕ್ಕಳನ್ನು ಕರ್ಕೊಂಡು ಹೋಗ್ತೀರಾ? ಈ ವಯಸ್ಸಾದವರು ಅಥವಾ ಈ ಯುವಕರು ಅಥವಾ ಯೌವನದಲ್ಲಿರೋರು ಈ ಥರದ್ದೇನೋ ಒಂದು ಸಣ್ಣ ಪುಟ್ಟ ಯಾರಾದ್ರೂ ನೂಕು ನುಗ್ಲಾದ್ರೆ ಅವ್ರ ಫಿಟ್ನೆಸ್ ಇರುತ್ತೆ, ಶಕ್ತಿ ಸಾಮರ್ಥ್ಯ ಇರುತ್ತೆ, ಹಾಗೆ ಹಾಗೆ ತಳ್ಳಿ ಯಾಕೋ ಬದುಕು ಬಂದ್ಬಿಡ್ತಾರೆ. ಈ ಚಿಕ್ಕ ಮಕ್ಕಳು ಏನ್ ಮಾಡ್ತಾರೆ, ಅವ್ರಿಗೆಲ್ಲ ಯಾರೋ ಒಬ್ರು ತಳ್ಬಿಟ್ರೆ ಪೂರ್ತಿ ನೆಲ ನೆಲಸಮ ಆಗ್ಬಿಡ್ತಾರೆ, ಅವ್ರು ನೆಲಪಾಲಾಗ್ಬಿಡ್ತಾರೆ. ಇನ್ನೆಲ್ಲರೂ ಕೂಡ ತುಳಿದು ಬಿಟ್ರೆ ಮುಗ್ದೇ ಹೋಯ್ತು, ಅವ್ರ ಜೀವ ಪ್ರಾಣ ಕಳೆದುಕೊಂಡು ಹೋಗ್ಬಿಟ್ಟಿರ್ತಾರೆ. ಇನ್ನು ಸರಿಯಾದ ನಿಖರ ಮಾಹಿತಿ ಸಿಗ್ತಾ ಇಲ್ಲ. ಕೇವಲ ಹದಿನೆಂಟು ಜನ ಈಗಾಗಲೇ ಮೃತಪಟ್ಟಿರೋದು ಅಂತ ಈಗ ಸದ್ಯದ ಮಾಹಿತಿಯ ಪ್ರಕಾರ. ಈ ಸಂಖ್ಯೆ ಇನ್ನೆಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ ಆರಂಭದಲ್ಲಿ ಅಶ್ವಿನಿ ವೈಷ್ಣವ್ ಅವರ ವೈ ಯಾವ ರೀತಿಯಾದಂಥ ಹೇಳಿಕೆ ಕೊಟ್ಟರು ಅಂತ. ಈಗಾಗಲೇ ಪ್ರಧಾನಿ ಮೋದಿ ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಒಂದು ಪರಿಹಾರ, ಈ ಘಟನೆಗಳಾದ ತಕ್ಷಣ ಪರಿಹಾರವನ್ನು ಕೊಟ್ಟು ಬಿಡೋದು, ಅದಾದ್ಮೇಲೆ ಒಂದ್ ಎರಡು ದಿನಗಳ ಕಾಲ ಈ ಟ್ರೈನ್ಗಳನ್ನ ರದ್ದು ಮಾಡ್ಬಿಡೋದು, ಅಲ್ಲಿಂದ ಪ್ರಯಾಗ್ರಾಜ್ಗೆ ಬರ್ತಕ್ಕಂಥ ಟ್ರೈನ್ಗಳನ್ನ ರದ್ದು ಮಾಡಲಾಗಿದೆ ಅಂತ. ಇದೆಲ್ಲ ನಮ್ ಸೊಲ್ಯೂಷನ್, ಇದೆಲ್ಲ ಆಕ್ಚುಲ್ ಆಗಿ ಸೊಲ್ಯೂಷನ್. ಏನ್ ಸೊಲ್ಯೂಷನ್ ಅಂದ್ರೆ ಸರಿಯಾದ ಮಾಹಿತಿಯನ್ನ ಕೊಡೋದು, ಅಥವಾ ಪ್ರಯಾಣಿಕರ ಸಂಖ್ಯೆಯಲ್ಲಿ ಕಡಿಮೆ ಮಾಡೋದು, ಅಥವಾ ನಿರ್ದಿಷ್ಟವಾಗಿ ನಿಖರವಾಗಿ ಟ್ರೈನ್ಗಳನ್ನು ಬಿಡೋದು. ನೋಡಿ, ಒಂದು ಬರ್ಬೇಕಾದಂಥ ಸಮಯಕ್ಕೆ ತಡವಾಗಿ ಬರ್ತಾ ಇರೋದ್ರ ಬಗ್ಗೆ ಖಚಿತ ಮಾಹಿತಿ ಸಿಕ್ಕಿದ್ರೆ ಜನರಲ್ಲೂ ಅಷ್ಟು ನುಗ್ತಾ ಇದ್ರೋ ಇಲ್ಲೋ ಗೊತ್ತಿಲ್ಲ. ಪದೇ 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 ಇಂತಹ ಘಟನೆಗಳನ್ನ ನಾವು ಕೇಳ್ತಾ ಇದ್ವಿ ಸ್ನೇಹಿತರು. ಯಾವ ರೀತಿಯಾದಂಥ ಘಟನೆಗಳು ನೋಡಿ, ನೀವು ಮೊನ್ನೆ ಇದೇ ಮಹಾರಾಷ್ಟ್ರದಲ್ಲಿ ನಡೆದಂಥ ಒಂದು ಘಟನೆ, ಟ್ರೈನು ಹೋಗ್ತಾ ಇದೆ, ಬೆಂಕಿ ಹತ್ಕೊಂಡಿದೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ಅಲ್ಲಿಂದ ಏಕಾಏಕಿ ಜನರು ಜಿಗಿಲಿಕ್ಕೆ ಹೋದ್ರು, ಎದುರಿಗೆ ಬರ್ತಾ ಇದ್ದಂಥ ಟ್ರೈನ್ ಡಿಕ್ಕಿ ಆಯ್ತು. ಅದು ಕೂಡ ಅಂತಹದ್ದೇ ಘಟನೆ. ಇನ್ನ ಮಾಗಿ ಸ್ನಾನ, ಸಾರಿ ಮಾಘ ಮಾಘ ಮಾಸದ ಮೌನಿ ಸ್ನಾನ, ಮೌನಿ ಸ್ನಾನವನ್ನು ಮಾಡಲೇಬೇಕು, ಆ ಸಾಧು ಸಂತರ ಜೊತೆ ನಾವು ಕೂಡ ಭಾಗಿಯಾಗಬೇಕು ಅಂತ ಬೆಳಗ್ಗೆ ಮುಂಜಾನೆ ಅಷ್ಟರ ಹೊತ್ತಿಗೆ ಕೇವಲ ಒಂದು ಮೂರು ಲಕ್ಷ ಸೇರೋ ಜನದಲ್ಲಿ ಒಂದು ಮೂರು ಕೋಟಿ ಜನ ಸೇರೋ ಮಟ್ಟಿಗೆ ಜನ ನುಗ್ಗುಬಿಟ್ರೆ ಏನಾಗ್ಬಿಡುತ್ತೆ? ಇದೇ ರೀತಿಯಾದಂಥ ಘಟನೆ ಸಂಭವಿಸೋದು. ನಾನು ಇಲ್ಲಿ ಇದ್ರ ಇದ್ರ ಬಗ್ಗೆ ನಾವೇನೋ ಧಾವಂತದಲ್ಲಿ ಅಥವಾ ಏನೋ ಮೌಢ್ಯತೆಯನ್ನು ತುಂಬಿಕೊಂಡಿದ್ದೀರಾ, ಮೂಢನಂಬಿಕೆ ತುಂಬಿಕೊಂಡಿದ್ದೀರಾ ಅಂತ ನಾನು ಮಾತನಾಡ್ತಾ ಇಲ್ಲ. ಆದ್ರೆ ಕನಿಷ್ಠ ಪಕ್ಷದ ಮುನ್ನೆಚ್ಚರಿಕೆಗಳನ್ನ ಎಲ್ಲರೂ ಕೂಡ ತೆಗೆದುಕೊಂಡ್ರೆ, ಇದರಲ್ಲಿ ಜನರು ಕೂಡ ತೆಗೆದುಕೊಳ್ಬೇಕು, ಒಂದು ರೈಲ್ವೆ ಇಲಾಖೆಯು ಕೂಡ ತೆಗೆದುಕೊಳ್ಬೇಕು, ಅಥವಾ ಆ ಸಂದರ್ಭಗಳನ್ನ ಅರ್ಥಕೊಂಡು ಜನರು ಕೂಡ ರಿಯಾಕ್ಟ್ ಮಾಡ್ಬೇಕಾಗತ್ತೆ ಅಲ್ಲಿ. ಅವಾಗ ಮಾತ್ರ ಈ ತರದ ಘಟನೆಗಳು ಸಂಭವಿಸೋದಿಲ್ಲ. ಅದೇನೋ ನಾನು ಯಾಕೋ ಈ ಕುಂಭಮೇಳ ಕಂಡ್ಕೊಂಡಿರ್ತಕ್ಕಂಥ ಕಂಟಕ ಇದೆಯಲ್ಲ, ಅದು ಬಗೆಹರಿಬೇಕು ದಯವಿಟ್ಟು. ಆ ಭಗವಂತನನ್ನು ನೋಡ್ಲಿಕ್ಕೆ ಜನರೆಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಆದ್ರೆ ಯಾಕೋ ಭಗವಂತ ತನ್ನ ಸಾನ್ನಿಧ್ಯಕ್ಕೆ ಕರ್ಸ್ಕೊಳ್ಳುವಂತಹ ಸಣ್ಣ ಆ ಥರದ ಒಂದು ಮನಸ್ಥಿತಿ ಬೇಡ. ಭಗವಂತ ಇದ್ರೆ ಖಂಡಿತವಾಗಿಯೂ ಅವನ ಹತ್ರ ನಾವು ಅದೇ ಮನವಿಯನ್ನ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.